ವಿಕ್ರಾಂತ್ ರೋಣ ಸಿನಿಮಾದ ಬಳಿಕ ಸೈಲೆಂಟ್ ಆಗಿ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾ ಘೋಷಣೆ ಮಾಡಿದರು. ಹೊಸ ನಿರ್ದೇಶಕರು, ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಸಂಪೂರ್ಣ ಶೂಟಿಂಗ್, ತಮಿಳಿನ ದೊಡ್ಡ ನಿರ್ಮಾಪಕರಿಂದ ಬಂಡವಾಳ ಎಂದಾಗ ಸಹಜವಾಗಿ ಮ್ಯಾಕ್ಸ್ ಬಗ್ಗೆ ಇನ್ನಿಲ್ಲದಷ್ಟು ನಿರೀಕ್ಷೆ ಸೃಷ್ಟಿಯಾಗಿತ್ತು. ಹಾಗಾದರೆ ಆ ನಿರೀಕ್ಷೆಗೆ ತಕ್ಕಂತೆ ಮ್ಯಾಕ್ಸ್ ಮೂಡಿ ಬಂದಿದೆಯಾ ಅಥವಾ ಮ್ಯಾಕ್ಸ್ನಲ್ಲಿ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಇದೆಯಾ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಒಳ್ಳೆಯ ಕೆಲಸ ಮಾಡಿದ್ದಕ್ಕೂ ಕಥೆಯ ಒಂದಾನ ವಿಚಾರಕ್ಕೆ ಬಂದರೆ, ಒಳ್ಳೆಯ ಕೆಲಸ ಮಾಡಿದ್ದಕ್ಕೂ ಪದೇ ಪದೇ ಸಸ್ಪೆಂಡ್ ಎಂಬ ಶಿಕ್ಷೆ ಅನುಭವಿಸುತ್ತಿರುವ ಅರ್ಜುನ್ ಮಹಾಕ್ಷಯ್ ಅಲಿಯಾಸ್ ಮ್ಯಾಕ್ಸ್ ಅಂದರೆ ನಮ್ಮ ಕಿಚ್ಚ ಸುದೀಪ್ ಅವರು ಹಳೆಯ ಪೊಲೀಸ್ ಸ್ಟೇಷನ್ ಒಂದಕ್ಕೆ ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಚಾರ್ಜ್ ತೆಗೆದುಕೊಳ್ಳಬೇಕಿದೆ. ಆದರೆ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳುವ ಹಿಂದಿನ ರಾತ್ರಿಯೇ ಆಗಬಾರದೆಲ್ಲ ಆಗಿ ಹೋಗ್ತದೆ. ಒಂದಿಡೀ ರಾತ್ರಿಯಲ್ಲಿ ಏನೆಲ್ಲ ಅವಘಡಗಳು ನಡೆಯುತ್ತವೆ ಮತ್ತು ಅದನ್ನು ಅರ್ಜುನ್ ಮಹಾಕ್ಷಯ್ ಹೇಗೆ ಎದುರಿಸುತ್ತಾನೆ ಎಂಬುದೇ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಜೊತೆಗೆ ರೋಚಕವಾಗಿ ಹೇಳುವ ಪ್ರಯತ್ನ ಮಾಡಿದ್ದಾರೆ ನಿರ್ದೇಶಕ ವಿಜಯ್ ಕಾರ್ತಿಕೇಯ. ಸುದೀಪ್ ಅಭಿಮಾನಿಗಳಿಗೆ ಊರು ಹಬ್ಬ. ಬಹುಶಃ ಸುದೀಪ್ ಇಂಥದ್ದೊಂದು ಪಾತ್ರ ಮಾಡಿ ದಶಕವೇ ಆಗಿತ್ತೇನೋ. ಈಚೆಗೆ ಅವರು ಕಾಣಿಸಿಕೊಂಡ ಬಹುತೇಕ ಪಾತ್ರಗಳು ಸಖತ್ ಕ್ಲಾಸ್ ಆಗಿ ಸ್ಟೈಲಿಶ್ ಆಗಿ ಇದ್ವು. ಆದರೆ ಮ್ಯಾಕ್ಸ್ ಹಂಗಲ್ಲ. ಹೆಸರು ಸ್ಟೈಲಿಶ್ ಆಗಿದ್ರೂ ಮಾತ್ರ ಪಾತ್ರ ಸಖತ್ ರಗಡಾಗಿದೆ. ಮೈಮೇಲೆ ಖಾಕಿ, ಪೊಲೀಸ್ ಅಧಿಕಾರಿಯ ಶಿಸ್ತು ಇಲ್ಲದಿದ್ದರೂ ಸುದೀಪ್ ಮಸ್ತಾಗಿ ಆರಕ್ಷಕನ ಗತ್ತನ್ನು ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಷನ್ ಅವತಾರದ ಮೂಲಕ ಫ್ಯಾನ್ಸ್ಗೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವರು ಇಷ್ಟೊಂದು ದೊಡ್ಡ ಮಟ್ಟದ ಆ್ಯಕ್ಷನ್ ಸೀನ್ಗಳಲ್ಲಿ ಕಾಣಿಸಿಕೊಂಡೇ ಇರಲಿಲ್ಲ. ಅದು ಮ್ಯಾಕ್ಸ್ನಲ್ಲಿ ನೀವು ನೋಡಬಹುದು. ಜೊತೆಗೆ ಅವರ ಒಂದಿಷ್ಟು ಮ್ಯಾನರಿಸಮ್ ಕೂಡ ನೋಡುಗರಿಗೆ ಖುಷಿ ನೀಡೋದು ಮಾತ್ರ ಸುಳ್ಳಲ್ಲ. ಮ್ಯಾಕ್ಸ್ ಸಿನಿಮಾದಲ್ಲಿ ದೊಡ್ಡ ಕಲಾವಿದರ ದಂಡೇ ಇದೆ. ಸುನೀಲ್, ವರಲಕ್ಷ್ಮಿ, ಶರತ್ ಕುಮಾರ್, ವೀಣಾ ಸುಂದರ್ ಮುಂತಾದವರು ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಆದರೆ ಒನ್ ಮ್ಯಾನ್ ಶೋ ರೀತಿ ಇಡೀ ಸಿನಿಮಾವನ್ನು ಹೆಗಲ ಮೇಲೆ ಹೊತ್ತು ಸಾಗಿರೋದು ಸುದೀಪ್. ಇದ್ದಿದ್ದರಲ್ಲಿ ಇಳವರಸು ಉಗ್ರಂ ಮಂಜು ಒಂಚೂರು ಹೈಲೈಟ್ ಆಗಿದ್ದಾರೆ. ಅಂದರೆ ಸಿನಿಮಾದ ಮೇಕಿಂಗ್ ನೋಡೋದಾದರೆ ಮ್ಯಾಕ್ಸ್ ಸಿನಿಮಾ ನೋಡುವಾಗ ಎಷ್ಟೇ ಪ್ರಯತ್ನ ಪಟ್ಟರೂ ತಮಿಳಿನ ಕೈದಿ ಸಿನಿಮಾವನ್ನು ನೆನಪು ಮಾಡಿಕೊಳ್ಳದಿರಲು ಸಾಧ್ಯವಿಲ್ಲ. ಯಾಕಂದರೆ ಎರಡೂ ಸಿನಿಮಾಗಳಲ್ಲಿ ಬರುವ ಒಂದು ರಾತ್ರಿಯಲ್ಲಿ ನಡೆಯುವ ಕತೆ, ಪೊಲೀಸ್ ಸ್ಟೇಷನ್ ಮೇಲಿನ ಅಟ್ಯಾಕ್ ಕಾಮನ್ ಪಾಯಿಂಟ್ಗಳು. ಹಾಗಂತ ಮ್ಯಾಕ್ಸ್ ಸಿನಿಮಾ ಕೈದಿಯ ರಿಮೇಕೇನಲ್ಲ. ಕತೆ ವಿಚಾರಕ್ಕೆ ಬಂದರೆ ಇಲ್ಲಿ ಬೇರೆಯದ್ದೇ ತಿರುಳು ಇದೆ. ವಾವ್ ಎನಿಸುವಂಥ ಕೆಲವು ಟ್ವಿಸ್ಟ್ಗಳಿವೆ. ನಿರ್ದೇಶಕ ವಿಜಯ್ಗೆ ಮೊದಲು ಗೆಲುವು ಸಿಗುವುದೇ ಮ್ಯಾಕ್ಸ್ ಸಿನಿಮಾವನ್ನು ಪ್ರೆಸೆಂಟ್ ಮಾಡುವ ರೀತಿಯಲ್ಲಿ. ವಂದೇ ಭಾರತ್ ರೈಲಿನಂತೆ ಸಿನಿಮಾ ಒಂದೇ ಸಮನೆ ಓಡುತ್ತದೆ. ಅಲ್ಲಲ್ಲಿ ಲಾಜಿಕ್ ಮಿಸ್ ಆದರೂ ಅದನ್ನು ಯೋಚಿಸೋದಕ್ಕೂ ನಿರ್ದೇಶಕರು ಟೈಮ್ ಕೊಡೋದಿಲ್ಲ. ಅಷ್ಟೊಂದು ವೇಗವಾಗಿದೆ ಸಿನಿಮಾ. ಒಂದೇ ದಿನದಲ್ಲಿ, ಅದು ಒಂದೇ ರಾತ್ರಿಯಲ್ಲಿ ನಡೆಯುವ ಕಥೆಗಳನ್ನು ತೆರೆಗೆ ತರೋದು ಸಾಮಾನ್ಯದ ವಿಷಯವಲ್ಲ. ಆದರೆ ಮೊದಲ ಪ್ರಯತ್ನದಲ್ಲೇ ನಿರ್ದೇಶಕ ವಿಜಯ್ ಈ ಒಂದು ಚಾಲೆಂಜ್ನಲ್ಲಿ ಭಾಗಶಃ ಗೆಲುವು ಕಂಡಿದ್ದಾರೆ ಅಂದರೆ ಸುಳ್ಳಲ್ಲ. ಮೊದಲರ್ಧ ಮುಗಿದಿದ್ದೇ ಗೊತ್ತಾಗೋದಿಲ್ಲ. ಆದರೆ ಐಟಮ್ ಸಾಂಗ್ ರೀತಿಯ ಹಾಡೊಂದು ಬಂದು ಅನಗತ್ಯ ಕಿರಿಕಿರಿ ಉಂಟು ಮಾಡುತ್ತದೆ. ಇನ್ನು ಸೆಕೆಂಡ್ ಹಾಫ್ನಲ್ಲಿ ಒಂಚೂರು ಸ್ಲೋ ಎಂಬ ಫೀಲ್ ಬರುತ್ತಿದ್ದಂತೆಯೇ ಮತ್ತೆ ಮ್ಯಾಕ್ಸ್ ಓಟ ತನ್ನ ಲಯಕ್ಕೆ ಮರಳುತ್ತದೆ. ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹಿನ್ನೆಲೆ ಸಂಗೀತದ ಮೂಲಕ ತಮ್ಮ ಖದರ್ ಏನೆಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಈ ಚಿತ್ರದ ತೆರೆ ಹಿಂದಿನ ಹೀರೋ ಎಂದರೆ ಅದು ಅಜನೀಶ್ ಎಂದರೆ ತಪ್ಪಾಗಲ್ಲ. ಹಾಗೆಯೇ ಇಡೀ ಸಿನಿಮಾವು ರಾತ್ರಿಯಲ್ಲಿ ಸಾಗಿದರೂ ಅದನ್ನು ಅಷ್ಟೇ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ ಶೇಖರ್ ಚಂದ್ರು ಅನ್ನೋರು. ಸುನೀಲ್, ವರಲಕ್ಷ್ಮಿ, ಶರತ್ ಕುಮಾರ್ ನಿಭಾಯಿಸಿರುವ ಪಾತ್ರಗಳನ್ನು ಇನ್ನಷ್ಟು ಮೊನಚಾಗಿ ಬರೆಯಬಹುದಿತ್ತು. ಕೆಲವು ಕಡೆ ಈ ಪಾತ್ರಗಳು ಸ್ವಲ್ಪ ಕಷ್ಟ ಅಂತ ಅನಿಸಬಹುದು. ಒಟ್ಟಿನಲ್ಲಿ ಈ ವರ್ಷಾಂತ್ಯಕ್ಕೆ ಮಾಸ್ ಆ್ಯಕ್ಷನ್ ಪ್ರಿಯರಿಗೆ ಮ್ಯಾಕ್ಸ್ ಒಂದು ಉತ್ತಮ ಟ್ರೀಟ್ ಅಂತ ಹೇಳ್ಬೋದು. ಬಹಳ ದಿನಗಳಿಂದ ಕಾದು ಕುಳಿತಿದ್ದ ಕಿಚ್ಚನ ಫ್ಯಾನ್ಸ್ಗೆ ಮ್ಯಾಕ್ಸ್ ಖುಷಿ ಕೊಡೋದಂತೂ ಪಕ್ಕಾ.